ಇವತ್ತಿಗೆ ಕುಮಾರಸ್ವಾಮಿ ಅವರು ಮತ್ತೆ ದೊಡ್ಡಗೌಡರು BJP ಅವ್ರ ಜೊತೆ ಹೋಗಿದ್ದಕ್ಕೆ ನಾನು ಮೊದಲೇ ಹೇಳ್ತಿರ್ಲಿಲ್ವಾ BJP ಬಿ ಟೀಮು ಅಂತ ಮೊದಲೇ ಹೇಳ್ತಿರ್ಲಿಲ್ವಾ? ಇವ್ರ ಜಾತ್ಯತೀತ ನಿಲುವೆಲ್ಲ ಬಹಳ ಕೆಟ್ಟದ್ದು, ಇವ್ರಿಗೇನು ಗೊತ್ತಿಲ್ಲ ಅನ್ನೋ ತರದಲ್ಲಿ ಮಾತಾಡ್ತಿದ್ರಲ್ಲ. ಇದೇ ಮನುಷ್ಯ ಯಾರು, ಈ siddaramiah ಮತ್ತೆ ಈ cheluvarayswami. ಮಂಡ್ಯದಲ್ಲಿ ಕಳೆದ ವರ್ಷ RAPCMS ಚುನಾವಣೆ ನಡೀತು. ಈ RAPCMS ಚುನಾವಣೆ ನಡೆದಾಗ ಉಮ್ಡಳ್ಳಿ ಶಿವಪ್ಪ ಅಂತ ನಮ್ಮ ಮನ್ಬುಲ್ಲು ಡೈರೆಕ್ಟ್ರು, ಈ ಶಿವಪ್ಪನಣ್ಣ ದಳದವ್ರು ಇನ್ನಿಬ್ರು ಶಾರ್ಟೇಜ್ ಆಗಿದ್ರು ಅಂತೇಳಿ ದಳದವ್ರಿಬ್ರನ್ನ ಕರ್ಕೊಂಡು ಅವ್ರ ಅಣ್ಣನ ಅಧ್ಯಕ್ಷನ್ ಮಾಡಕ್ಕೆ, ಅವ್ರ ಅಣ್ಣ Congress ಅಧ್ಯಕ್ಷನ್ ಮಾಡಕ್ಕೆ ಅಂತ ಹೋಗ್ತಾರೆ. ಈ ಜಾತ್ಯತೀತ ನಿಲುವನ್ನ ಇಟ್ಕೊಂಡು BJP ನ ಕೋಮುವಾದಿ ಪಕ್ಷ ಅಂತ ಅತ್ಯಂತ ಕೆಟ್ಟ ಕೆಟ್ಟ ಪದಗಳಲ್ಲಿ ಮಾತಾಡೋ ಈ ಮಹಾನುಭಾವ ಈ cheluvarayswami ಮಾಡಿದ್ದೇನು ಆಗ ಅಂದ್ರೆ, ಇತಿಹಾಸ ಅಲ್ಲ, ಕಳೆದ ವರ್ಷ ಎಲೆಚಾಕ್ನಳ್ಳಿ ಬಸವರಾಜು ಅಂತ ಒಬ್ಬ BJP ಅವರೊಬ್ಬಿದ್ದಾರೆ. ಆತನ ಹೆಂಡತಿಯನ್ನ ಅಧ್ಯಕ್ಷ ಮಾಡಕ್ಕೆ ಅಂತ Congress ಪಕ್ಷದ ಮಹಿಳಾ ವಿಭಾಗದ ಅಧ್ಯಕ್ಷರ ಕೈಲಿ ಸೂಚಕರಾಗಿ ಸಹಿ ಹಾಕಿಸ್ತಾನೆ. ಇವನು ಜಾತ್ಯತೀತ ನಿಲುವಿಟ್ಕೊಂಡಿರುವಂತವನು, ಕುಮಾರಸ್ವಾಮಿ ಮಾತ್ರ ಜಾತಿ ಕೆಟ್ಟಿರೋ ನಿಲುವಿಟ್ಕೊಂಡಿರೋರು. ಹೌದಾ? ಇದು ಬಹಳ ಗಂಭೀರವಾಗಿ ನೀವು ಯೋಚನೆ ಮಾಡ್ಬೇಕಾಗಿರುವಂತಹದ್ದು. ಎರಡನೇ ವಿಚಾರಕ್ಕೆ ಬಂದ್ರೆ, ದಿನೇಶ್ ಗೂಳಿಗೌಡನ್ನ ಮತ್ತೆ ಮಧು ಮಾದೇಗೌಡನ್ನ ನಾನೇ ಗೆಲ್ಲಿಸ್ಕೊ ಬಂದೆ, ನಾನು ಇಲ್ದೆ ಹೋಗಿದ್ರೆ ಗೆಲ್ಲಕ್ಕಾಯ್ತಿರ್ಲಿಲ್ಲ ಅಂತ ಹೇಳ್ಕೊಂಡು ಓಡಾಡ್ತಾರೆ. ದಿನೇಶ್ ಗೂಳಿಗೌಡ ಬರೀ ಕೈಲೇ ಬಂದಿದ್ದಿದ್ರೆ ಹಣೆ ಬರ ಏನು ಅನ್ನೋದು ಗೊತ್ತಾಗೋದು. ಎಗೈನ್ ಸುರೇಶ್ ಗೌಡ್ರ ಮಾತನ್ನೇ ನಾನು ಹೇಳ್ಬೇಕಾಗಿದೆ. ಅದೊಂದು ಹಾಲ್ ಕರಿಯಕ್ಕೆ ಒಂದು ಹಸ ಅಲ್ಲೊಂದು ಸಿಕ್ಕಿತ್ತು, ಅದೊಂದು ದಿನ ಹಾಲ್ ಕರ್ಕೊಂಡ್ರು, ಅದ್ರ ತಾವು ಜಾಸ್ತಿ ಹಾಲ್ ಸಿಗ್ಲಿಲ್ಲ. ಹಂಗಾಗಿ ಈಗ ಸ್ಟಾರ್ ಚಂದ್ರು ಅನ್ನುವಂತ ಇನ್ನೊಂದು ಇಲಾತಿ ಹಸ ಹಿಡ್ಕೊಂಬಂದ್ರು. ಇಲ್ಲೂ ಅಷ್ಟೇ, ನನಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ಬಹುಶಃ ಜೂನ್ 4ನೇ ತಾರೀಕು ಸಾಯಂಕಾಲಕ್ಕೆ ಇದೇ ಸ್ಟಾರ್ ಚಂದ್ರು ನಾವು ಬೈದಂಗೆ ಬೈಕೊಂಡು ಓಡಾಡ್ತಾರೋ ಏನೋ ಈ ಚಲುವರಾಯ ಸ್ವಾಮಿನ, ಅದನ್ನು ಕೂಡ ನಾವು ಗಮನದಲ್ಲಿ ಇಟ್ಕೊಂಡು ನೋಡ್ಬೇಕಾಗ್ತದೆ. ಇನ್ನ ಮಧು ಮಾದೇಗೌಡರ ಚುನಾವಣೆಯಲ್ಲಿ ಅಲ್ಲಿ ಹಾಲ್ ಕರಿಯಕ್ಕೆ ಹಸ ಕೊಡ್ಲೇ ಇಲ್ಲ. ಅದು ಮಧು ಮಾದೇಗೌಡ್ರೆ ಹಸ ಕಟ್ಕೊಳ್ಳುವಂತವ್ರು, ಅವ್ರು ಹಸ ಕೊಡ್ಲೇ ಇಲ್ಲ. ಈ ಹಸ ಕೊಡ್ಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನೀವು ಯಾರಾದ್ರೂ ಸರಿ cheluvarayswami ಫಾಲೋಯರ್ಸ್ಗೂ ಸೇರಿಸ್ತಂತೆ ನಾನು ಕೇಳ್ತೀನಿ, ಯಾವ್ದಾದ್ರೂ ಒಂದು ಶಾಲೆಗೆ ಅಥವಾ ಒಂದು ಕಾಲೇಜ್ಗೆ ಮಧು ಮಾದೇಗೌಡರ ಪರ ವೋಟ್ ಕೇಳಿರುವಂತಹದ್ದು ಒಂದೇ ಒಂದು ಫೋಟೋ ಇದ್ರೂ ಕೊಟ್ಟರು ಸಾಕು, ಈ ಚಲುವರಾಯ ಸ್ವಾಮಿನ ನಾನು ಜಿಲ್ಲಾ ನಾಯಕ ಅಂತ ಒಪ್ಕೊಳ್ಳೋದಕ್ಕೂ ರೆಡಿ ಇದ್ದೀನಿ. ಯಾವ್ದಾದ್ರೂ ಒಂದೇ ಒಂದು ಫೋಟೋ. ಸೊ ನಿನಗೆ ಕರಿಯಕ್ ಸಿಕ್ಕರೆ ನೀನ್ ಅವ್ರ ಕಡೆಗೆ, ಕರಿಯಕ್ ಸಿಗ್ಲಿಲ್ಲ ಅಂದ್ರೆ ಅವ್ರು ಯಾರು ಬೇಕಾಗಿಲ್ಲ ಅನ್ನೋ ಲೆಕ್ಕದಲ್ಲಿ ಇರುವಂತ ವ್ಯಕ್ತಿ.